ಬಂಧುಗಳೇ, ಮೊದಲನೇದಾಗಿ ಒಂದು ಅಪರೂಪದ ಮಹಾಪ್ರಬಂಧಕ್ಕೆ ತುಮಕೂರು ವಿಶ್ವವಿದ್ಯಾಲಯ PhD ಪದವಿಯನ್ನು ಕೊಡಮಾಡಿದೆ. ಅದು ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಹಾರ ಮಹೇಶ್ಗೆ. ಮಹಾಪ್ರಬಂಧ ಭಾಳ ಅರ್ಥಗರ್ಭಿತವಾಗಿದೆ ಮತ್ತು ಪ್ರಸ್ತುತವಾಗಿ ಕಾಣ್ತಾ ಇದೆ. ವಿಷಯ ಬುದ್ಧ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರಾಜಕೀಯ ಚಿಂತನೆ ಇವತ್ತಿನ ಜನರಲ್ಲಿ ಹೇಗೆ ಅನುಷ್ಠಾನಕ್ಕೆ ಬರಬೇಕು ಅನ್ನೋ ವಿಷಯ ಭಾಳ ಪ್ರಸ್ತುತವಾಗಿರ್ತಕ್ಕಂಥ ವಿಷಯ. ಈ ಪ್ರಬಂಧ ಸಾರ್ವಜನಿಕರಲ್ಲಿ ಹೆಚ್ಚಿನ ರೀತಿಯಲ್ಲಿ ಇದು ಚರ್ಚೆ ಆಗಬೇಕು. ಬರೀ ದಲಿತ ಚಳವಳಿಗಳಷ್ಟೇ ಇಲ್ಲ, ರಾಜ್ಯದ, ದೇಶದ ಎಲ್ಲ ಚಳವಳಿಗಾರರು ಈ ಪ್ರಸ್ತುತವಾಗಿರ್ತಕ್ಕಂಥ ಮಹಾಪ್ರಬಂಧದ ಬಗ್ಗೆ ಚರ್ಚೆ ಆಗ್ತಕ್ಕಂಥ ಒಂದು ಸಭೆಗಳು, ಚರ್ಚೆಗಳು, ಸಂವಾದಗಳು ಆರಂಭ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹಾರ ಮಹೇಶ್ ಅವ್ರಿಗೆ ಶುಭವನ್ನು ಕೋರ್ತಾ ಇದ್ದೀನಿ. ಆ ಮಹಾಪ್ರಬಂಧ ಇಡೀ ದೇಶ ಮತ್ತು ರಾಜ್ಯದಲ್ಲಿ ಒಂದು ದೊಡ್ಡ ಚರ್ಚೆಗೆ ಅವಕಾಶ ಆಗುತ್ತೆ ಅನ್ನೋ ಅಭಿಲಾಷೆಯನ್ನು ವ್ಯಕ್ತಪಡಿಸ್ತಾ ಇದ್ದೀನಿ.